ಹಾಯ್, ಹಲೋ ಆ್ಯಂಡ್ ನಮಸ್ತೆ. ಅರ್ಥಶಾಸ್ತ್ರ ವಿಷಯದ ನಾಲ್ಕನೇ ಅಧ್ಯಾಯ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂಥೇಳಿ ನಾವು ನೋಡ್ತೀವಿ. ಅದನ್ನು ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಗೆ ಸಂಬಂಧಪಟ್ಟಂಗ 1 ಅಂಕದ ಮತ್ತು 2 ಅಂಕದ ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಪ್ರಶ್ನೆ ಬರ್ತದೆ ಏನು ಅಂತ ಹೇಳಿ ಅಂದಾಗ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು ಅಂಥೇಳಿ ಪ್ರಶ್ನೆ ಬರ್ತದೆ. ನೆಕ್ಸ್ಟ್ 2 ಅಂಕಕ್ಕೆ ಬರುವಂಥ ಪ್ರಶ್ನೆ ಇರ್ತದೆ. ನಾನು ಪ್ರಶ್ನೆ ಒಂದನೇದು ಓದ್ಕೊಂಡು ನಾನೇನು ಮಾಡ್ತೀನಿ ಅಂದ್ರೆ ಮುಂದೆ ಹೋಗ್ತೀನಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉತ್ಪನ್ನಗಳು ವೈವಿಧ್ಯಮಯವಾಗಿರುತ್ತದೆ, ಏಕರೂಪವಾಗಿರುತ್ತದೆ, ವಿಲಾಸಿ ಸರಕುಗಳಾಗಿರ್ತವೆ, ಅವಶ್ಯಕವಾಗಿರ್ತವೆ ಅಂತ ಅಂದಾಗ ಆನ್ಸರ್ ಏಕರೂಪವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. ಹಾಗಾಗಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ ತಿಳ್ಕೊಂಬಿಡ್ರಿ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ 2 ಮಾರ್ಕ್ಸಿಗೆ ಬರ್ತದೆ, ಅಥವಾ ದೊಡ್ಡ ಲಾಂಗ್ ಕ್ವಶನ್ ಕೂಡ ಬರಬಹುದು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೇನು, ಅದರ ಲಕ್ಷಣಗಳು ವಿವರಿಸಿ ಅಂತೇಳಿ ಬರುವಂತ ಸಾಧ್ಯತೆ ಇರ್ತದೆ. ಓಕೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಎಂದರೆ ಬಹುದೊಡ್ಡ ಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವವರು. ಹೌದಾ? ಬಹುದೊಡ್ಡ ಸಂಖ್ಯೆಯ ಮಾರುವವರು ಮತ್ತು ಕೊಳ್ಳುವವರು. ಯಾರು? ಮಾರುವವರು ಮತ್ತು ಕೊಳ್ಳುವವರು. ಎಂಥ ರೀತಿಯ ವಸ್ತುಗಳನ್ನ ಉತ್ಪಾದಿಸ್ತಾರಂದ್ರ ಒಂದೇ ರೀತಿಯ. ಯಾಕ ಪೈಪೋಟಿ ಆಗ್ಬೇಕಂದ್ರ ಕಾಯಿಪಲ್ಯ ಅಂಗಡಿ ಕಾಯಿಪಲ್ಯ ಅಂಗಡಿ ನಡಬರಕೆ ಕಾಂಪಿಟೇಷನ್, ಕಾಯಿಪಲ್ಯ ಅಂಗಡಿ ಮತ್ತು ಬಂಗಾರ ಅಂಗಡಿ ನಡಬರ ಕಾಂಪಿಟೇಷನ್ ಇರಲ್ಲ. ಹಾಗಾಗಿ ಒಂದೇ ರೀತಿಯ ವಸ್ತುಗಳನ್ನು ಉತ್ಪಾದಿಸುತ್ತಾರೆ. ಆ ವಸ್ತುವಿನ ಬೆಲೆಗಳನ್ನ ಯಾರು ನಿರ್ಧರಿಸ್ತಾರಂದ್ರ ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆ. ಬೇಡಿಕೆ ಮತ್ತು ಪೂರೈಕೆ ಯಾರು ನಿರ್ಧರಿಸ್ತಾರ? ಬೇಡಿಕೆ ಮತ್ತು ಪೂರೈಕೆಗಳು ನಿರ್ಧರಿಸುತ್ತಿದ್ದರೆ ಅದನ್ನ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಇಲ್ಲಿ ನೋಡ್ತಾರೆ ನೋಡ್ರಿ, ಒಂದು ಘಟಕದ ಹೆಚ್ಚುವರಿ ಉತ್ಪಾದನೆಯಿಂದ ಒಟ್ಟು ಆದಾಯದಲ್ಲಿ ಆಗುವ ಬದಲಾವಣೆಯನ್ನ ಏನಂತೇಳಿ ಕರಿತೀವಿ ಅಂದ್ರ ಸೀಮಾಂತ ಆದಾಯ ಅಂತ ಹೇಳಿ ಕರಿತೀವಿ. ನಮಗೆ 2 ಮಾರ್ಕ್ಸಿಗೆ ಕೇಳಬಹುದು ಅವ್ರು. ಏನ್ ಕೇಳಬಹುದು? ಸೀಮಾಂತ ಆದಾಯ ಅಂದ್ರೆ ಏನ್ ಕೇಳಬಹುದು, ಸರಾಸರಿ ಆದಾಯ ಅಂದ್ರೆ ಏನ್ ಕೇಳಬಹುದು, ಒಟ್ಟು ಆದಾಯ ಅಂದ್ರೇನು ಕೇಳಬಹುದು. ಇಲ್ಲಿ ಅವರು ಸೀಮಾಂತ ಆದಾಯದ ಬಗ್ಗೆ ಮಾತ್ರ ಕೊಟ್ಟಾರ. ನಾವು 2-3 ಪಾಯಿಂಟ್ ತಿಳ್ಕೊಂಡ್ಬಿಡೋಣ. ಮೊದಲನೇ ಪಾಯಿಂಟ್, ಸರಾಸರಿ ಆದಾಯ ಎಂದರೆ ಅಥವಾ ಒಟ್ಟು ಆದಾಯ ಎಂದರೆ ಉತ್ಪಾದಿಸಿದ ಎಲ್ಲಾ ವಸ್ತುಗಳನ್ನು ಮಾರಾಟ ಮಾಡಿದಾಗ, 100 ವಸ್ತುಗಳನ್ನು ಉತ್ಪಾದನೆ ಮಾಡಿರಿ, 100 ವಸ್ತುಗಳನ್ನು ಮಾರಾಟ ಮಾಡಿದ್ರಪ್ಪ ಅಂದ್ರೆ ಬರುವಂತಹ ಆದಾಯವನ್ನ ಒಟ್ಟು ಆದಾಯ ಅಂತೇಳಿ ಕರಿತೀವಿ. ಸೊ ಉತ್ಪಾದಿಸಿದ ಎಲ್ಲಾ ವಸ್ತುಗಳನ್ನ ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನ ಒಟ್ಟು ಆದಾಯ ಎನ್ನುವರು. ನೆಕ್ಸ್ಟ್, ಉತ್ಪಾದಿಸಿದ ಒಂದು ಘಟಕವನ್ನು ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನ ಸರಾಸರಿ ಆದಾಯ ಎನ್ನುವರು. ನಾ ಹಿಂದಿನ ಅಧ್ಯಾಯದಾಗ ಹೇಳಿನಿ, ಸೀಮಾಂತ ಆದಾಯ ಎಂದರೆ ಒಂದು ಹೆಚ್ಚುವರಿ ಘಟಕವನ್ನ ಮಾರಾಟ ಮಾಡಿದಾಗ, ಸೀಮಾಂತ ಅಂತ ಹೇಳಿ ಬಂದ್ರೆ ಅಲ್ಲಿ ಹೆಚ್ಚುವರಿ ಅನ್ನುವಂಥ ಪದ ಬರ್ತದ. ಹೆಚ್ಚುವರಿ ಘಟಕವನ್ನು ಉತ್ಪಾದಿಸಿದಾಗ ಅಥವಾ ಹೆಚ್ಚುವರಿ ಘಟಕವನ್ನು ಮಾರಾಟ ಮಾಡಿದಾಗ ಬರುವಂತಹ ಆದಾಯವನ್ನ ಸೀಮಾಂತ ಆದಾಯ ಎನ್ನುವರು. ಸೊ ಹಂಗಾಗಿ ಎಲ್ಲಾ ಮಾರಿದ್ರ ಒಟ್ಟು ಆದಾಯ, ಒಂದು ಮಾರಿದ್ರ ಸರಾಸರಿ ಆದಾಯ, ಹೆಚ್ಚುವರಿಯಾಗಿ ಇನ್ನೊಂದು ತೊಗೊಂಬಂದು ಮಾರದೇವು ಅಂದ್ರ ಸೀಮಾಂತ ಆದಾಯ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ ಅಂತ ನಾವು. ಮೂರನೇ ಪ್ರಶ್ನೆ, ಒಬ್ಬ ಪುಸ್ತಕ ಮಾರಾಟಗಾರನು ಪ್ರತಿಯೊಂದಕ್ಕೆ 10ರಂತೆ, ಹೌದಾ, 30 ಪುಸ್ತಕಗಳನ್ನ ಮಾರಾಟ ಮಾಡುತ್ತಾನೆ. ಮಾರಾಟಗಾರರ ಒಟ್ಟು ಆದಾಯ ಎಟ್ಕೊಂಡ ಪುಸ್ತಕ 10 ರೂಪಾಯಿಗೆ ಒಂದದವ, ಎಟ್ಕೊಂದು ಮಾರ್ತಾನ 30, ಹಂಗಾಗಿ ಎಷ್ಟಾಗ್ತದೆ ಅಂತೇಳಿ ಅಂದಾಗ 300 ರೂಪಾಯಿ ಆಗ್ತದೆ. ಹಂಗಾಗಿ 3 1 3, 2 0 2 0 ಎಷ್ಟು 300. ನಿಮಗಿದು ಗೊತ್ತಾಗ್ತದೆ. ನೆಕ್ಸ್ಟ್, ಉದ್ಯಮ ಘಟಕದ ಲಾಭವನ್ನು ಹೀಗೆ ಸೂಚಿಸಲಾಗಿದೆ ಅಂತೇಳಿ ಅಂದಾಗ ಪೈ ನೋಡ್ರಿ, ಪೈ ಅನ್ನುವಂಥ ಸಿಂಬಲ್ ಇಂದ ಏನ್ ಮಾಡ್ತೀವಿ ಅಂದ್ರೆ ಸೂಚಿಸ್ತೀವಿ. ಪೂರೈಕೆ ರೇಖೆ ಲಂಬಾತರವಾಗಿದ್ದಾಗ ಪೂರೈಕೆ ಸ್ಥಿತಿಸ್ಥಾಪಕತ್ವವು ES is equal to 0. ಇಲ್ಲಿ 5 ಪೂರೈಕೆ ಸ್ಥಿತಿಸ್ಥಾಪಕತ್ವಗಳು ಬರ್ತಾವ, ಅವುಗಳನ್ನು ನಾವು ಡಿಸ್ಕಷನ್ ಮಾಡಿದ್ದದ ಆಲ್ರೆಡಿ, ಹೌದಾ. ಇಲ್ಲಿ ಯಾಕೆ ನಾನು ಡಿಸ್ಕಷನ್ ಮಾಡಲಾಗಿನಂದ್ರೆ ಇದರ ಉದ್ದೇಶ ಏನಂದ್ರೆ 1 ಅಂಕದ 2 ಅಂಕದ ಪ್ರಶ್ನೆಗಳು ಮಾತ್ರ ಅದ, ಹಂಗಾಗಿ ಅದನ್ನು ಮಾತ್ರ ನಾನು ಡಿಸ್ಕಷನ್ ಮಾಡತ್ತೀನಿ. ಮುಂದೆ ಹೋಗೋಣ ಅಂತ. ಖಾಲಿ ಬಿಟ್ಟ ಸ್ಥಳವನ್ನ ಭರ್ತಿ ಮಾಡಿ ಪ್ರತಿಯೊಂದಕ್ಕೆ 1 ಅಂಕ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಒಂದನೇ ಕ್ವಶನ್ ಏನಪ್ಪಾ ಅಂದ್ರೆ ಬೆಲೆ ಪಡೆಯುವರ ವರ್ತನೆಯು ಡ್ಯಾಶ್ ಮಾರುಕಟ್ಟೆಗೆ ಭಿನ್ನವಾಗಿರುತ್ತದೆ ಅಂತೇಳಿ ಅಂದಾಗ ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆಯ ವಿಭಿನ್ನ ಗುಣಲಕ್ಷಣ ಆಗ್ಯದ ಅಂತೇಳಿ ಅಂದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ. ಇಲ್ಲಿ ರೇಟ್ ಇವ್ರು ನಿರ್ಧಾರ ಮಾಡೋದಿಲ್ಲ, ಯಾರು ನಿರ್ಧಾರ ಮಾಡ್ತಾರ? ಎರಡು, ಯಾವುದು ಅಂತೇಳಿ ಅಂದಾಗ ಬೇಡಿಕೆ ಮತ್ತು ಪೂರೈಕೆಗಳು. ಪ್ರಶ್ನೆ ಬರ್ತದೆ ನಿಮ್ಗ, ಕಾಣದ ಕೈ ಎಂದರೇನು ಅಥವಾ ಬೆಲೆ ಯಂತ್ರ ಎಂದರೇನು? ಎರಡು ಒಂದೇ. ಬೆಲೆ ಯಂತ್ರ ಎಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಯಾರು ನಿರ್ಧರಿಸ್ತಾರ ಅಂತ ಹೇಳಿದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆಯನ್ನು ಮಾರುಕಟ್ಟೆಯ ಶಕ್ತಿಗಳಾದ ಯಾರು ಅಂತೇಳಿ ಅಂದಾಗ ಬೇಡಿಕೆ ಮತ್ತು ಪೂರೈಕೆಗಳು ನಿರ್ಧರಿಸುತ್ತವೆ. ಆದ್ದರಿಂದ ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಬೆಲೆ ಯಂತ್ರ ಅಂತೇಳಿ ಕರಿತೀವಿ ಅಥವಾ ಕಾಣದ ಕೈ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಯಿಂಟಿಗೆ ಹೋಗೋಣ ಅಂತ ನಾವು. ಒಂದು ಬೆಲೆ ಪಡೆಯುವ ಉದ್ಯಮ ಘಟಕಕ್ಕೆ ಸೀಮಾಂತ ಆದಾಯವು ಡ್ಯಾಶ್ಗೆ ಸಮವಾಗಿರ್ತದ ಅಂತೇಳಿ ಅಂದಾಗ ಮಾರುಕಟ್ಟೆಯ ಬೆಲೆಗೆ ಸಮವಾಗಿರ್ತದ ಅಂತೇಳಿ ನಾವು ನೋಡ್ತೀವಿ. SMC ರೇಖೆಯು SVC ರೇಖೆಯನ್ನು ಛೇದಿಸುವ AVC ರೇಖೆ ಕನಿಷ್ಠ ಬಿಂದುವನ್ನ ಡ್ಯಾಶ್ ಅಂತೇಳಿ ಕರಿತೀವಿ ಅಂತೇಳಿ ಅಂದಾಗ ಮುಚ್ಚುವ ಬಿಂದು ಅಂತೇಳಿ ಕರಿತೀವಿ. ನೆಕ್ಸ್ಟ್, ಸದಾವಕಾಶ ವೆಚ್ಚ ಎಂದರೆ ಅಂತೇಳಿ ಯಾರು ಮಾರ್ಕ್ಸ್ ಕೇಳುವಂತಹ ಸಾಧ್ಯತೆ ಇರ್ತ. ಸದಾವಕಾಶ ವೆಚ್ಚ ಎಂದರೆ ಫಾರ್ ಎಕ್ಸಾಂಪಲ್ ನೋಡ್ರಿ, ಈ ವಸ್ತುವನ್ನ ಉತ್ಪಾದನೆ ಮಾಡುವ ಸಲುವಾಗಿ ನೋಡ್ರಿ ನನ್ನ ಹತ್ರ ಎರಡು ವಸ್ತುಗಳದಾವ, ಇಲ್ಲಿ ನನ್ನ ಕೈಯಲ್ಲಿ ಎರಡು ವಸ್ತುಗಳದಾವ. ಒಂದು ವಸ್ತುವನ್ನು ಉತ್ಪಾದನೆ ಮಾಡಬೇಕು, ಹೌದಾ? ಒಂದು ವಸ್ತುವನ್ನು ಉತ್ಪಾದನೆ ಮಾಡುವ ಸಲುವಾಗಿ ಇನ್ನೊಂದು ವಸ್ತುವನ್ನ ನಾನು ಏನ್ ಮಾಡ್ತೀನಿ, ಅದು ಕೈ ಬಿಡ್ತೀನಿ, ಆ ವಸ್ತುವಿನ ವೆಚ್ಚವನ್ನ ತ್ಯಾಗ ಮಾಡಿಬಿಡ್ತೀನಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಸದಾವಕಾಶ ವೆಚ್ಚ ಅಂತೇಳಿ ಕರಿತೀವಿ. ನೋಡ್ರಿ, ಕೆಲವು ಚಟುವಟಿಕೆಗಳ ವೆಚ್ಚವು ಬಿಟ್ಟುಕೊಟ್ಟು ಎರಡನೆಯ ಉತ್ತಮ ಚಟುವಟಿಕೆಯ ಗಳಿಕೆಯಾಗಿರುತ್ತದೆ. ಅಂತಂದ್ರೆ ಯಾವುದು ಬೆಟರ್ ಅದಲ್ಲ, ಒಂದು ವಸ್ತುವನ್ನು ಉತ್ಪಾದಿಸಲು ಇನ್ನೊಂದು ವಸ್ತುವಿನ ಇದನ್ನ ಏನ್ ಮಾಡ್ತೀವಿ ಅಂದ್ರ ತ್ಯಾಗ ಮಾಡ್ತೀವಿ. ಅದನ್ನ ಏನಂತೇಳಿ ಕರಿತೀವಿ ಅಂದ್ರ ಸದಾವಕಾಶ ವೆಚ್ಚ ಅಂಥೇಳಿ ಕರಿತೀವಿ. ಐದನೇ ಪ್ರಶ್ನೆ ಏನದ ಅಂತ ಹೇಳಿ ಅಂದಾಗ ಡ್ಯಾಶ್ ತೆರಿಗೆಯು ಸರ್ಕಾರ ಉತ್ಪನ್ನದ ಪ್ರತಿ ಘಟಕದ ಮಾರಾಟದ ಮೇಲೆ ಅಂತೇಳಿ ಅಂದಾಗ ಘಟಕ ತೆರಿಗೆ. ನೋಡ್ರಿ, ಯಾವ ತೆರಿಗೆ? ಘಟಕ ತೆರಿಗೆ. ಮುಂದೆ ನಾವು ಹೊಂದಿಸಿ ಬರೆಯರಿಯನ್ನ ನೋಡೋಣಂತ.
ಭಾಳ ಸಿಂಪಲ್ ಆಗಿರುವಂಥ ಪ್ರಶ್ನೆ ಕೇಳ್ತಾರೆ, ಯಾವ್ದು ಎಲ್ಲಿ ಬೇಕಾದ್ರೂ ಕೇಳ್ಬೋದು. MR ಎದಕ್ಕೆ ಸಂಬಂಧಪಟ್ಟದ ಅಂತೇಳಿ ಅಂದಾಗ, MR ಅಂದ್ರೆ ಮಾರ್ಜಿನಲ್ ರೆವಿನ್ಯೂ ಅಂತೇಳಿ ಅಂದಾಗ, ಸೊ TR ಇದು delta TR divided by delta Q, ಹೌದಾ? ಇದು ಆಗ್ತದೆ ನೋಡ್ರಿ. ಹಂಗಾಗಿ ಒಂದನೇದು. ನೆಕ್ಸ್ಟ್ ಎರಡನೇದು pi is equal to, so ಹಂಗಾಗಿ TR minus TC ಅಂತೇಳಿ ನಾವು ನೋಡ್ತೀವಿ. ಸೊ ಹಂಗಾಗಿ ಎರಡನೇದು ಇಲ್ಲಿ ಅದು ನೋಡ್ರಿ. ಹಂಗಂದ್ರ ಒಟ್ಟು ಲಾಭ is equal to, ಲಾಭ is equal to ಒಟ್ಟು ಆದಾಯ ಮೈನಸ್ ಒಟ್ಟು ವೆಚ್ಚ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮೂರನೇದು AR ಎಂದರೆ, AR ಎಂದ್ರೆ ಅವರೇಜ್ ರೆವೆನ್ಯೂ, AR ಅಂದ್ರೆ ಸರಾಸರಿ ಆದಾಯ, ಸರಾಸರಿ ಆದಾಯ ಎಂದರೆ ಒಟ್ಟು ಆದಾಯ ಡಿವೈಡೆಡ್ ಬೈ Q. ಹಂಗಾಗಿ so this one is 3. Next ಸಾಮಾನ್ಯ ಲಾಭ ಅಂತೇಳಿ ಅಂದಾಗ ಸಾಮಾನ್ಯ ಲಾಭ ಎಲ್ಲಿ ಬರ್ತದೆ ಅಂದ್ರೆ ಶೂನ್ಯ ಬಿಂದುವಿನಲ್ಲಿ ಬರ್ತದೆ. ಹಂಗಾಗಿ ಇದನ್ನ ನಾವು ಇಲ್ಲಿ ಹಾಕ್ತೀವಿ. ಕೊನೆಯಲ್ಲಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಏನಪ್ಪಾ ಅಂದ್ರೆ ಅಲ್ಲಿ ನೀವು ಹೋಗ್ಬೇಕಂದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಇರಬೇಕು, because there is a huge competition in perfect competition market. ಹಾಗಾಗಿ you should have a proper knowledge ಅಂತೇಳಿ ನಾವು ನೋಡ್ತೀವಿ. ಇಲ್ಲೊಂದು ನಮಗೆ ಪ್ರಶ್ನೆ ಬರ್ತದೆ ನೋಡ್ರಿ, ಏನು ಅಂತೇಳಿ ಅಂದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸರಕಿನ ಬೆಲೆ 60 ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯ ಅನುಸೂಚಿ ಮತ್ತು ಮೂಲಕ ಲೆಕ್ಕಾಚಾರ ಮಾಡ್ರಿ ಅಂತೇಳಿ ಹೇಳಿದ್ದಾರೆ. ಓಕೆ, ಸೊ ಈ ರೀತಿ ಪ್ರಶ್ನೆ ಕೊಟ್ಟಿರ್ತಾರೆ. ಕೊಟ್ಟಾಗ ನೋಡ್ರಿ ಮಾರ್ಕೆಟ್ ಪ್ರೈಸ್ ಎಷ್ಟು ನೋಡ್ರಿ, 60. ಫಸ್ಟ್ನೇ ಕಾಲಮ್ನಾಗ ಏನ್ ಮಾಡ್ರಿ, 60 ಹಾಕೊಂಡ್ಬಿಡ್ರಿ. 60 60 60 ಎಲ್ಲ ಕಾಲಮ್ನಾಗ 60. ಎಷ್ಟು ಹೇಳ್ಯಾರ ಬೆಲೆ? 60. ಹಾಗಾಗಿ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಸರಕಿನ ಬೆಲೆ 60 ಇದ್ದಾಗ, ಸರಕಿನ ಬೆಲೆ 60 ಇದ್ದಾಗ, ಸೊ ಹಂಗಾಗಿ ಅದನ್ನ ನಾವೇನ್ ಮಾಡ್ತೀವಿ ಅಂತ ಹೇಳಿ ಅಂದಾಗ, ಸೊ ಕ್ವಾಂಟಿಟಿ ಎಷ್ಟದ ಅಂತ ಹೇಳಿಂದ 0 1 2 3 4 5 ಅದ. ಮಾರ್ಕೆಟ್ನ ಬೆಲೆ ಎಷ್ಟದ? 60. ಈ ಮೂರು ಬಾಕ್ಸ್ಗಳನ್ನು ನಿಮಗೆ ಏನ್ ಮಾಡ್ತಾರೆ ಅಂದ್ರೆ ಖಾಲಿ ಕೊಟ್ಟಿರ್ತಾರೆ. ಖಾಲಿ ಕೊಟ್ಟಾಗ ನೀವೇನ್ ಮಾಡ್ರಿ, ಕ್ವಾಂಟಿಟಿ 0 ಇದ್ದಾಗ TR ನ ತುಂಬಬೇಡ್ರಿ, ಫಸ್ಟ್ TR ನ ತುಂಬಬೇಡ್ರಿ. MR ಮತ್ತು AR ಏನಿರ್ತದಂದ್ರ ಸರಕಿನ ಬೆಲೆ ಏನಿರ್ತದಲ್ಲ ಅದೇ ಇರ್ತದ. ಹಂಗಾಗಿ ಫಸ್ಟ್ ಕಾಲಮ್ ಏನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದಾಗ ಇಲ್ಲಿ ಫಸ್ಟ್ ಕಾಲಮ್ ನಾವೇನ್ ಮಾಡ್ಕೋತೀವಿ, ಫಸ್ಟ್ನೇದು ಒಂದೇ 0 ಅದ, ಹಂಗಾಗಿ 0 0 0 ನೋಡಿ ಸಿಂಪಲ್ ಅದ ನೋಡ್ರಿ. ಸರಕಿನ ಬೆಲೆ 3 ಇದ್ದಾಗ ಇದನ್ನ ಹೆಂಗ್ ಮಾಡ್ಕೋಬೇಕು, ನಾನು ಇಲ್ಲಿ ಫಾರ್ಮೆಟ್ ಹಾಕೋತೀನಿ ನೋಡ್ರಿ, 2 3 4. ಓಕೆ, ಸೊ ಇಲ್ಲಿ ಕ್ಯೂ ಕೊಟ್ಟಿರ್ತಾರ 1 2 3 4 5 ಅಂತ ಹೇಳಿ ಅದ. ನೆಕ್ಸ್ಟ್ ಪ್ರೈಸ್ ಎಷ್ಟು 60 ಕೊಟ್ಟಾರ, ಹಂಗಾಗಿ ಎಲ್ಲ ಕಡೆಗೆ 60 60 ಬರ್ಕೊಳ್ಳೋದು, 60 60 ಬರ್ಕೊಳ್ಳೋದು. ನೆಕ್ಸ್ಟ್ ನಾವು ಕಂಡುಹಿಡಿಬೇಕಾಗಿದೆ TR ಒಂದೇ, ಹೌದಾ? TR ಒಂದೇ. ಸರಕಿನ ಬೆಲೆ 0 ಆಗಿದ್ದಾಗ ಏನಾಗಿರ್ತದೆ ಅಂದ್ರೆ MR ಮತ್ತು AR ಕೂಡ 0 ಆಗಿರ್ತದೆ. ಒಂದನೇ ಲೈನ್ ಎಲ್ಲಾನು 0. ಎರಡನೇ ಲೈನ್ ಬಂದಾಗ ಏನ್ ಮಾಡ್ಬೇಕಂದ್ರೆ MR, AR ಮತ್ತು ಮಾರ್ಕೆಟ್ ಬೆಲೆ P is equal to MR is equal to AR ಅಂತೇಳಿ ನೋಡ್ತೀವಿ. ಹಂಗಾಗಿ ಬೆಲೆ ಏನಿರ್ತದಲ್ಲ ಅಟ್ಟೆ ಇರ್ತದೆ. ಹಂಗಾಗಿ 0 ವಸ್ತುಗಳನ್ನ ಮಾರಾಟ ಮಾಡಿದಾಗ ನಮಗೆ MR 0 ಬರ್ತದೆ, AR 0 ಆಗಿರ್ತದೆ. ಒಂದು ವಸ್ತುವನ್ನು ಮಾಡಿದಾಗ 60. ಈ ಸಿಂಪಲ್ ಹೇಳ್ಬಿಡ್ತೀನಿ ನೋಡ್ರಿ. ಸೊ TR ಒಂದೇ ಬದಲಾಗ್ತದೆ, P ಏನಿರ್ತದ ಅದನ್ನೇ ಬರೀದೆ as it is, AR ಅದೇ ಇರ್ತದ, MR ಅದೇ ಇರ್ತದೆ ನೋಡ್ರಿ. ಇಲ್ಲಿ 60, ಇಲ್ಲಿ 60, ಎಲ್ಲ 60.
ನೆಕ್ಸ್ಟ್ TR ಏನು ಮಾಡ್ತಂದ್ರೆ ಹೆಚ್ಚಾಕೋತ ಹೋಗ್ತದೆ. ಫಸ್ಟಿಗೆ ಏನೂ ಇದ್ದಿದ್ದಿಲ್ಲ. ಫಸ್ಟಿಗೆ ಏನಾಗ್ತಂದ್ರೆ 0 ರೇಟ್ ಇತ್ತು, ಮಾರ್ದೇವು 60ಕ್ಕೆ ಮಾರ್ದೇವು, 0 ಉಳಿತು. ನೆಕ್ಸ್ಟ್ ಮತ್ತೇನಾಯ್ತು, ಇಲ್ಲಿಂದ ಎಷ್ಟು ಹೆಚ್ಚಾಯ್ತು, 60 ಹೆಚ್ಚಾಯ್ತು. ಮತ್ತೆ 60 ಕೂಡಿಸು 120, ಮತ್ತೆ 60 ಕೂಡಿಸು 180, ಮತ್ತೆ 60 ಕೂಡಿಸು 240, ಮತ್ತೆ 60 ಕೂಡಿಸು 300. ಈ ಪ್ರಾಯೋಗಿಕ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಗೆ ಒಂದು ಕಂಪ್ಲೀಟ್ ವಿಡಿಯೋ ಅದ, ಅದನ್ನು ಕೂಡ ನೀವೇನು ಮಾಡ್ರಿ ಅಂದ್ರೆ ನೋಡ್ರಿ, ನಾನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.